ಭದ್ರಾ ಬಲದಂಡೆ ನಾಲೆ ಸೀಳಿ ಚಿತ್ರದುರ್ಗ ಚಿಕ್ಕಮಗಳೂರು ಜಿಲ್ಲೆಗೆ ಕುಡಿಯುವ ನೀರು ಕೊಂಡೊಯ್ಯುವ ಅವೈಜ್ಞಾನಿಕ ಕಾಮಗಾರಿ ವಿರೋಧಿಸಿ davanagere ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದ ತಂಡ ಡಿಸಿಎಂ dk shivakumar ಅವರನ್ನು ಭೇಟಿ ಮಾಡಿ ಸಭೆ ನಡೆಸಿದರು. ಬಲದಂಡೆ ನಾಲೆ ಸೀಳಿ ಅವೈಜ್ಞಾನಿಕ ಕಾಮಗಾರಿ ಮಾಡುತ್ತಿರುವುದರಿಂದ ಜಿಲ್ಲೆಯ ಅಚ್ಚುಕಟ್ಟು ಕೊನೆ ಭಾಗದ ರೈತರಿಗೆ ಅನ್ಯಾಯವಾಗಲಿದೆ ಎಂಬುದನ್ನು dk shivakumar ಗಮನಕ್ಕೆ ತರಲಾಯಿತು. ಜಿಲ್ಲೆಯ ರೈತರು congress ಮುಖಂಡರ ಅಹವಾಲು ಆಲಿಸಿದ dk shivakumar, ನಾನೇ ಖುದ್ದಾಗಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತೇನೆ, ಬಳಿಕ ಏನು ತೀರ್ಮಾನ ಮಾಡಬೇಕೆಂದು ತೀರ್ಮಾನ ಕೈಗೊಳ್ಳುತ್ತೇನೆ ಎಂದರು. ಈ ವೇಳೆ harihara ದ ಮಾಜಿ ಶಾಸಕ ಎಸ್ ರಾಮಪ್ಪ, ರೈತರ ಮುಖಂಡರಾದ ಮುದ್ದೇಗೌಡರು ಗಿರೀಶ್, ಮಾಗನಹಳ್ಳಿ ಪರಶುರಾಮ್, ನಂದಿಗಾವಿ ಶ್ರೀನಿವಾಸ್, ತೇಜಸ್ವಿ ಪಟೇಲ್ ಸೇರಿದಂತೆ ಮತ್ತಿತರರಿದ್ದರು.
ನಮಗೆ ಅದು ಅರ್ಧ ಟೇಲ್ ಎಂಡಿಗೆ ಒಂದು ಸ್ವಲ್ಪ ಉಸಿರಾಡ್ತಾರೆ ರೈತ. ಅದ್ರ ಜೊತೆಗೆ ಮುಖ್ಯವಾಗಿ ನಮಗೆ ಬೇಕಾಗಿರೋದು, ನಾವು ನೀರು ಯಾರಿಗೂ ಕೊಡಲ್ಲ ಅನ್ನಲ್ಲ, ಯಾರಿಗೂ ನೀರು ಬೇಡ ಅನ್ನಲ್ಲ. ಈಗ ಅಪ್ಪರ್ ಭದ್ರಾ ಮಾಡಿ, ಅಪ್ಪರ್ ಭದ್ರಾ ಮಾಡಿ ತುಂಗಾದಿಂದ ಲಿಫ್ಟ್ ಮಾಡಿ ತುಂಗಭದ್ರಾ ಭದ್ರಾಕ್ ಹಾಕಿ ಭದ್ರಾದಿಂದ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ವಿ. ಅದನ್ನು ಇಲ್ಲಿ ಮಟ್ಟ ಸ್ಟಾರ್ಟ್ ಆಗಿಲ್ರಿ ಎಮ್ ಡಿ ಅವರೇ, ಇನ್ನು ಕೆಲಸ ಭಾಳ ಸ್ಲೋ ಐತಿ. ಅದು ತುಂಗಾದಿಂದ ಲಿಫ್ಟ್ ಮಾಡಿ ನಮಗೆ ಎಷ್ಟೋ ಎಷ್ಟೋ ಕ್ಯೂಸೆಕ್ಸ್ ಎಷ್ಟೋ ಟಿ ಎಮ್ ಸಿ ನೀರು ಬರ್ಬೇಕು, ಹದಿನೈದು ಟಿ ಎಮ್ ಸಿ ನಮಗೆ ಆ ಭದ್ರಾಕ್ ಬಂದ್ರು ಅವಾಗೂ ನಮಗೆ ಒಂದು ಸ್ವಲ್ಪ ಎಡ್ಡರ ಬರ್ತದೆ.
ಹದಿನಾರು ಟಿ ಎಮ್ ಸಿ
ಆ ನಿಟ್ಟಿನಲ್ಲಿ ಇವತ್ತು ಅದನ್ನು ಇನ್ನೂ ಕೆಲಸ ಸ್ಲೋ ಐತಿ. ಮತ್ತು ಅದ್ರ ಜೊತೆಗೆ ಈಗ ನಾವು ಇದ್ರ ಬಗ್ಗೆ ಯಾರ್ದು ವಿರೋಧ ಇಲ್ಲ. ಈಗೇನು ಅಲ್ಲಿಂದ ಒಂದು ನೂರು ಮೀಟರ್ ಆಗಲ್ಲ ರಿವರ್ಗೆ, ಆ ರಿವರ್ ನಗರ ಜಾಕ್ವೆಲ್ ಮಾಡ್ರಿ. ಇಲ್ಲಿ ಸೀದಾ ಕೆನಾಲ್ನಾಗ ಬಾಟಮ್ ಗೇಟ್ it pipe ನಾನು ನೋಡಿದೆ, ಅದು ಎಡ್ಡು ಗ್ರಾವಿಟಿ ಲೈನ್. ಈ ಕೆನಾಲ್ನಾಗ ನೀರೇ ಬರಲ್ಲ ನಾನು ಕೇಳಿದೆ. ಈಗ ಸೀದಾ ಟೇಲ್ ಎಂಡ್ ಈಗ davanagere ಜಿಲ್ಲಾದಾಗ davanagere ತಾಲೂಕ್ನಾಗ ನಾನು ಅಂಡರ್ಗ್ರೌಂಡ್ ಡ್ರೈನೇಜ್ ನೀರು ಕೊಡ್ತಾ ರೈತರಿಗೆ.
ಕೊನೆ ಭಾಗ
ಕೊನೆ ಭಾಗಕ್ಕೆ ಸೀಪೇಜ್ ನೀರನ್ನ ನನಗೆ ಅದನ್ನಾರ ಕೊಡಪ್ಪ ಅಂತಂದೇಳಿ ಒಯ್ತದಾರ ಬೆಳೆಯಕ್ಕೆ.
ಹೌದು. davanagere
ಅದ್ರ ಜೊತೆಗೆ ಯಾಕಂದ್ರೆ ನೀವು ಕೊಡ್ಬೇಕಾಗಿರೋ ಎಡ್ ಬರ್ತಾ ಇಲ್ಲ, ಅಲ್ಲಿ ತೆಳ್ಳಗೆ ಹರಿತಾ ಐತೆ. ಅದ್ರ ಜೊತೆಗೆ ಸೀಪೇಜ್ ನೀರು ಮಿಕ್ಸ್ ಮಾಡಿ ಇವತ್ತು ಬೆಳೀತಾ ಇದಾರೆ. ಮತ್ತು ಅದೇ ರೀತಿ ಹರಪನಹಳ್ಳಿ ತಾಲೂಕ್ನಾಗ ಅದೇ ರೀತಿ ಆಗೈತೆ. ಅದಕ್ಕೆ ಆ ಕೊಂಡಜ್ಜಿ ಭಾಗದಲ್ಲಿ ಐದು ಕೊಂಡಜ್ಜಿ ಕೆರೆನೇ ಲಾಸ್ಟ್ ರೀ ನಮಗೆ ಭದ್ರಾಕ. ಆ ಕೊಂಡಜ್ಜಿ ಕೆರೆ ತುಂಬ್ಸಕ್ಕೆ ಈ ವರ್ಷ ಭಾಳ ಕಷ್ಟಪಟ್ಟು ನಾನು ತುಂಬ್ಸೇನಿ ಕೊನೆ ಭಾಗಕ್ಕೆ harihara ತಾಲೂಕು.
ಕೊನೆ ಭಾಗ
ಅದಕ್ಕೀಗ ಅದು ಬ್ಯಾಕ್ ವಾಟರ್ ನಗರ ತುಂಬ್ಸೋಣ, ಹೊಳೆಯಿಂದ ನೀರು ತರೋಣ ಅಂತಂದು ಅದು ಒಂದು ಪ್ರಾಜೆಕ್ಟ್ ತಂದಾನೆ. ಅದನ್ನು ಒಂದು ಸ್ವಲ್ಪ ಜಲ್ದಿ ಕ್ಲಿಯರ್ ಮಾಡಿಸಿ. ಅದ್ರ ಜೊತೆಗೆ ಇವ್ರದ್ದು ಬೈರಂಗಪಾದದ್ದು ಒಂದು ಪ್ರಾಜೆಕ್ಟ್ ಬಂದರೆ ಮಲೆಬೆನ್ನೂರು ಸೈಡು ಒಂದು ಸ್ವಲ್ಪ ಜೀವ ಉಳಿತು. ಮತ್ತು ಅದೇ ರೀತಿ ಇನ್ನೊಂದು ಇಪ್ಪತ್ತೆರಡು ಕೆರೆದು ಜಗಳೂರು ಮತ್ತು ಹರಪನಹಳ್ಳಿ ಕ್ಷೇತ್ರಕ್ಕೆ ಒಂದು ಸ್ವಲ್ಪ ಅವ್ರಿಗೂ ಉಸಿರಾಡ್ತಾರೆ. ಯಾಕಂದ್ರೆ ಇವೆಲ್ಲವೂ ಆದರೆ ನಮಗೆ ಅನುಕೂಲವಾಗ್ತದೆ. ಅದ್ರ ಜೊತೆಗೆ ಈ ದಯವಿಟ್ಟು ತಮಗೆ ಹೇಳೋದು ಏನಿಲ್ಲ ಸರ್, ನಮಗೇನೋ ಜಾಕ್ವೆಲ್ದು ಬಗ್ಗೆ ಇದ್ರ ಬಗ್ಗೆ ಈಗ ಅರವತ್ತೈದು ಅಡಿ ಆಯ್ತು ಟೋಟ್ಲು, ನಮ್ದಿರೋದು ಎಂಬತ್ತಾರು ಅಡಿ, ಇನ್ನು ಇಪ್ಪತ್ತಡಿ ಐತಿ. ಅದ್ರಾಗ ಅರವತ್ತೈದು ಆಗಿದ ಕೂಡಲೇ ರೈಟ್ ಬ್ಯಾಂಕಿಗೆ ನೀರು ಬಿಡ್ಬೇಕು. ನಮಗೀಗ ಅಲ್ಲಿ ನಾಟಿ ಮಾಡ್ಬೇಕು, ನಾಟಿ ಸ್ಟಾರ್ಟ್ ಆಗ್ತಾ ಇದೆ.
ನಾಟಿ ಸ್ಟಾರ್ಟ್ ಆಗ್ತದೆ.
ಇವ್ರೀಗ ಅದನ್ನ ತಡಿಕೊಂಡು ಕುಂತಾರೆ ರೈಟ್ ಬ್ಯಾಂಕ್ ಅದು ಚಾನಲಿಗೆ ಪೈಪ್ ಹಾಕೋದು ತುಂಬ್ಕೊಂತ. ಈಗ ಸದ್ಯ ನಮಗೆ ನೀರು ಕೊಡಿ. ನೀವು ದಯವಿಟ್ಟು ಬೇಕಾದ್ರೆ ನಾವು ಬರ್ತೇವೆ, ನೀವು ಬರ್ರಿ, ಎಲ್ಲರೂ ಕುತ್ಕೊಂಡು ಒಂದು ಸ- ಕರ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ಯಾವ್ದು ಚೆನ್ನಾಗೈತಿ ಯಾವ್ದು ತಪ್ಪೈತಿ ಅಂತ ನೋಡಿ.
ಇವತ್ತು ಬೆಳಗ್ಗೆ ಬೇರೆ ವಿಚಾರ ಕ್ಯಾಬಿನೆಟ್ ಅಲ್ಲಿ ಇತ್ತು. ಅಲ್ಲಿ ಎಲ್ಲರಿಗೂ ಗದೆ ಕೊಟ್ರು ನಮ್ಗೆಲ್ಲ. ಅಲ್ಲಿ ಆ ಗದೆನ ಕ್ಯಾಬಿನೆಟ್ ಅಲ್ಲಿ ಬೀಸ್ತಾ ಇದೆ ಅವನು, ಎಲ್ಲರ ಮೇಲೂ ಬೀಸ್ತಾ ಇದ್ದ. ಇಲ್ಲೇ ಒಂದು ದೊಡ್ಡ ಚರ್ಚೆನೆ ನಡೀತಲ್ಲಿ. ಏನಂದ್ರೆ ಇದೊಂದೇ ಅಲ್ಲ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಅಂದ್ರೆ ಇದು ಎತ್ತಿನೊಳೆ ಪ್ರಾಜೆಕ್ಟ್ ವಿಚಾರ ಅಲ್ಲಿ ಚರ್ಚೆ ಬಂತು. ಅದೇ ಟೈಮಲ್ಲಿ ನಿಮ್ ಜಿಲ್ಲೆದು ನಿಮ್ಮ ಡಿವಿಷನ್ ಸಂಬಂಧಪಟ್ಟಂತೆ ನಿಮ್ಮ ಹೊನ್ನಳ್ಳಿ ಕ್ಷೇತ್ರದ್ದು, ನಿಮ್ಮ ಚನ್ನಗಿರಿ, davanagere, ಭದ್ರಾವತಿ ಕೆಲವೆಲ್ಲ ನಾವು ಕ್ಯಾಬಿನೆಟ್ ಅಲ್ಲಿ bengaluru ಡಿವಿಷನ್ ಎಲ್ಲ ಕ್ಲಿಯರ್ ಮಾಡ್ಬೇಕು. ಆ ಸಂದರ್ಭದಲ್ಲಿ ಈತ ಈ ವಿಚಾರನ ಪ್ರಸ್ತಾವನೆ ಮಾಡ. ಆಮೇಲೆ ನಾವು ಇದನ್ನ ಏನು ಅಂತ ನಾವು ನೋಡ್ದು, ಪರಿಸ್ಥಿತಿ ನೋಡ್ದು. ಆಮೇಲೆ ನನಗೇನು ಇದು ಈ ದಾಖಲೆಗೆ ನಂಗೇನು ಬಂದಿರ್ಲಿಲ್ಲ ಫೈಲ್, ಈಗೇನು ಬಂದಿದೆ ಅಂತ ಫೈಲ್ ಇದ್ರ ಬಗ್ಗೆ ಈಗ ನನ್ನ ಹತ್ರ ಗಮನಕ್ಕೆ ಬಂದಿದೆ. ಇದು ಹಿಂದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತು
ಇಪ್ಪತ್ತು ಫಸ್ಟ್ ಆಗಿದೆ, ಆಮೇಲೆ ಇಪ್ಪತ್ತೆರಡು
ಏಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತರಂದು ಸರ್ಕಾರ ಮುಖ್ಯ ಕಾರ್ಯದರ್ಶಿ ಎನ್ ಎಸ್ ಅಧ್ಯಕ್ಷತೆಯಲ್ಲಿ ಸಭೆ ನಡೆದಿದೆ. ಅದಾದ ಮೇಲೆ ಇಪ್ಪತ್ತೆರಡರಲ್ಲಿ ಗುದ್ಲಿ ಪೂಜೆ ಮಾಡಿದ್ರು. ಯಾರು ಮಾಡಿದ್ದು? bjp. ನೀವ್ ಹೆಂಗ್ ಹೇಳ್ತೀಯ ನಮ್ ಸರ್ಕಾರದ ಮೇಲೆ ಬಂದ್ಬಿಡ್ತದೆ ಕೆಟ್ಟ ಹೆಸರು ಅಂತ?
ಈಗ ಅವರೇ ಅಂತಾರೆ.
ನೀನ್ ಹಂಚು. ಈಗ ನಾನ್ ನಿಂಗೆ ಕೈ ಕೊಡ್ತೀನಿ, ನೀನ್ ಹಂಚು ಈಗ. ಹಾ ಹಾ ನೀವ್ ಹಂಚ್ಬೇಕು. bjp ಅವರು ತತ್ತಿ ಕೆಲಸ ಮಾಡ್ಬಿಟ್ಟು ನಮ್ಮ ಮೇಲೆ ಇದ್ರ ರೀತಿ ಮಾಡ್ತಾ ಇದ್ರಲ್ಲ ಅಂತ ಹೇಳ್ಬೇಕು. ಅವರು ಈಗ ನಿಮ್ಗೇನೋ ಒಂದ್ ಪರಿಹಾರ ಕೊಡ್ಬೇಕು ಅಂತೇಳಿ ನನ್ನ ಹತ್ರ ಬಂದು ಕೇಳ್ತಾ ಇದ್ದಾರೆ. ನಾನ್ ಮಲ್ಲಿಕಾರ್ಜುನ್ ಬರ್ಲಿಲ್ಲ ಅಂದ್ರೆ ನೀನ್ ಯಾರು ಹೇಳಿದ್ರು ನಾ ಬಂದು ಕೂತ್ಕೋತಾನೆ ಇರ್ಲಿಲ್ಲ. ಯಾಕೆ ನನ್ನ ಇಲಾಖೆದು ಅಲ್ಲ ಇದು, ಇದು ನಮ್ಮ ಇಲಾಖೆಯಿಂದ ಕೈ ಮುಟ್ಟು ಹೊಂಟೋಗಿದೆ. ಇದು ನೀರಾವರಿ ಇಲಾಖೆಗೆ,
ಅಲ್ಲ, ಜಿಲ್ಲಾ panchayat R D P R ಇಲಾಖೆ ಕೆಲಸ ಚಾಲು ಮಾಡ್ಯಾರ, ನೀರಾವರಿ ಗೊತ್ತಿಲ್ಲ.
ಅದೇ ಇದು R D P R ಅವರು ಅವರು ಇದನ್ನ ಕೆಲಸ ಚಾಲು ಮಾಡೋರು. ಇದು ನಮ್ಮ ಇಲಾಖೆಯಲ್ಲಿಲ್ಲ. ಸೊ ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸರ್ಕಾರದ ಯಾವುದೇ ಸರ್ಕಾರದ ಏನಂದ್ರೆ ಮೊದಲು ಆದ್ಯತೆ ಕುಡಿಯೋ ನೀರು. ನೀವು ಕುಡಿಯೋ ನೀರನ್ನ ಕೊಡಬೇಡಿ ಅಂತ ನೀವು ಏನ್ ಹೇಳ್ತಾ ಇಲ್ಲ, ನಿಮ್ದು ಏನಿಲ್ಲ. ನನಗೆ ಇವರು ಮಾತಾಡಿದ್ರು, ನೀವು ಮಾತಾಡ್ತಾ ಇದ್ದೀರಿ, ಎಲ್ಲರೂ ಮಾತಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರದ ಮೊದಲನೇ ಆದ್ಯತೆ ಕುಡಿಯೋ ನೀರು ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ, ಅರ್ಥ ಆಯ್ತಾ? ಈಗ ಎಲ್ಲೆಲ್ಲಿಂದನೋ ನೀರು ನಾವು ಆ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಅಲ್ಲಿಂದ ಎತ್ತಿನೊಳೆಯಿಂದ ನೀರನ್ನ ತಂದು ಈ ಕೋಲಾರಕ್ಕೆ ತಗೊಂಡೋಗಿ ಬಿಡ್ತಾ ಇದ್ರು. ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ, ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿನ ಖರ್ಚಾಗ್ತಾ ಇದೆ ಬರೀ ಕುಡಿಯೋ ನೀರಿಗೆ, ಬೇರೆ ಏನಿಲ್ಲ. ಮೂರ್ನಾಲ್ಕು ಸತಿ ಪಂಪ್ ಮಾಡಿ ಮಾಡ್ತಾ ಇದ್ವಿ. ಈಗ ನೀವು ತಮಿಳ್ನಾಡವರು ಕರ್ನಾಟಕದವ್ರು ಜಗಳ ಆಡ್ದಾಗ ನೀವು ಜಗಳ ಆಡಕ್ ಹೋಗಿ, ಈಗ ನಾವು ಆ, ಕೆ ಇದನ್ನ ಅವಾರ್ಡ್ ನ ಮಾಡ್ಬೇಕು, ಕೃಷ್ಣಾದು ಅವಾರ್ಡ್ ಅಂದ್ರೆ ಒಂದ್ಸತಿ ಆಂಧ್ರ ಇವರು ಗಲಾಟೆ ಮಾಡ್ತಾವ್ರೆ, ಇನ್ನೊಂದ್ಸತಿ ಮಹಾರಾಷ್ಟ್ರ ಗಲಾಟೆ ಮಾಡ್ತಾರೆ. ಪಾಪ ಮಂತ್ರಿಗಳು ಅವಕಾಶ ಕೊಡ್ಬೇಕು, ಅನ್ಯಾಯ ಆಗಿದೆ ಅವಾರ್ಡ್ ಮಾಡ್ಬೇಕು ಅಂತ ಹೇಳ್ತಾರೆ. ಪ್ರತಿ ವರ್ಷನೂ ಬೆಲೆ ಏರ್ತಾ ಇದೆ ಲ್ಯಾಂಡ್ ಅಕ್ವಿಷನ್. ಒಂದ್ ಕಾಲಕ್ಕೆ ಐದ್ ಸಾವಿರ ರೂಪಾಯಿಗಿತ್ತು ಎಕರೆ, ಈಗೆಲ್ಲ ಐವತ್ತು ಲಕ್ಷ, ಒಂದ್ ಕೋಟಿ, ಎಪ್ಪತ್ತು ಲಕ್ಷ ಕೇಳ್ತಾರೆ. ಕೋರ್ಟಲ್ಲೆಲ್ಲ ಎಂಟು ಕೋಟಿ ಹತ್ತು ಕೋಟಿ ಎಲ್ಲ ಆರ್ಡರ್ ಮಾಡ್ಬಿಡ್ತಾರೆ. ನನ್ನ ಮೇಲೆ ಎಮ್ ಎಲ್ ಎಗಳೆಲ್ಲ ಜಗಳಕ್ಕೆ ಬಂದು ಅದೆಲ್ಲ ಆಗದೆ ಹೋಗ್ತದೆ ಅಂತ ಹೇಳೋದು. ಕೊನೆಗೇನೋ ಪ್ರಯತ್ನ ಮಾಡ್ತಾ ಇದೀವಿ, ನೋಡೋಣ. ಈಗ ಇದು ಅವರು ಸರ್ಕಾರದೀಗ ನಾನು ನೋಡಿದೆ, ಫೋಟೋಗಳು ಬಂತು, ಫೋಟೋಗಳು ತರಿಸಿ ನಮ್ಮ ಅಧಿಕಾರಿಗಳು ಕೊಟ್ಟವ್ರೆ. ಇದನ್ನ ಇಲ್ಲಿ ಕೆಲಸ ನಡೀತಾ ಇತ್ತು, ಆ ಅಲ್ಲಿರೋದು ಪರಿಸ್ಥಿತಿ ಇವೆಲ್ಲ ತಂದು ಕೊಟ್ಟು ಈ ಮಟ್ಟಕ್ಕೆ ಈಗಾಗಲೇ ಕೆಲಸ ಆಗೋಗಿದೆ. ಈಗ ನೀವು ರೈತರಿಗೂ ಉಳಿಸ್ಬೇಕು. ಅದು ಈ ಮಧ್ಯೆ ಏನಾಗಿದೆ, ನಮ್ಮ ಇದನ್ನ ಮಾಡಿದಂತ ಸಂದರ್ಭದಲ್ಲಿ ಒಂದು ಲಕ್ಷದ ಐದು ಸಾವಿರ ಹೆಕ್ಟೇರ್ ಹೆಕ್ಟೇರ್ಗೂ ಎಕರೆಗೂ ಹೆಕ್ಟೇರ್ಗೆ ಆ ಎರಡೂವರೆ ಲಕ್ಷ ಹೆಕ್ಟೇರ್ಗೆ ಆಗಿತ್ತು, ಎಕರೆಗೆ ಆಗಿತ್ತು. ಈಗ ಡಬಲ್ ಮಾಡ್ತಾ ಇದೀವಿ, ಐದು ಲಕ್ಷ ಆಗಿದೆ. ಇದಕ್ಕೆ ಯಾರು ಕಾರಣ? ನಂಬರ್ ಒನ್. ಎರಡನೇದು, ಏಕ ಮೋಟ್ರ್ ಹಾಕ್ಬಿಟ್ಟಿದ್ದೀರಿ, ಮೋಟ್ರ್ ಹಾಕ್ಬಿಟ್ಟಿದ್ದೀರಿ. ಐವತ್ತಡಿ, ಇಪ್ಪತ್ತಡಿ, ಮೂವತ್ತಡಿ, ನಲವತ್ತಡಿ ಕೂಡ ಪಕ್ಕದ ಜಮೀನು ಕೊಂಡು ಮೋಟ್ರ್ ಹಾಕೊಂಡು ಅದೇ ಅದೇ ಎ- ಎಳಿತಾ ಇದ್ದೀರಿ.
ಅಲ್ಲೇ ಬಾವಿ ಮಾಡ್ಕೊಂಡ್ಬಿಡ್ತಾರ್ರಿ ಕೆನಲ್ ಮಗ್ಲಾಗ.
ಈಗ ನಾನು ಒಂದ್ ಮೊನ್ನೆ ಈ ಎತ್ತಿನೊಳೆ ವಿಚಾರ ಗಮನದಲ್ಲಿ ಇಟ್ಕೊಂಡೆ ಇದಕ್ಕೆ ಕಾನೂನೇ ತಗೊಂಡ್ ಬಂದಿದ್ದೀನಿ. ಗೊತ್ತಿದ್ಯಾ ಕಾನೂನು? ಆ ಇದನ್ನ ಚಾನಲ್ ಇದ್ ಮಾಡ್ಬಾರ್ದು.
ಯಾಕಪ್ಪ ಅಂದ್ರೆ ಯಾ ಯಾವ ಡ್ಯಾಮ್ಗೂ ಯಾವ ಚಾನಲ್ ಪಂಪ್ ಸೆಟ್ ಇಲ್ಲ ಸರ್, ನಮ್ದು ಒಂದ್ ಬಿಟ್ರೆ.
ಏ ಇಲ್ಲ ಕಣ್, ನಿನ್ಕಿನ್ನ ಜಾಸ್ತಿ ಅವೆ ಬೇರೆ ಕಡೆ. ಇನ್ನ ನೀನ್ ಇನ್ನ ಉತ್ತರ ಕರ್ನಾಟಕ ನೀವೆಷ್ಟೋ ಮೇಲು. ಆ ಬೆಳಗಾಂ ಕಡೆ ನೋಡಿದ್ರೆ ಹತ್ತು ಕಿಲೋಮೀಟರ್ ಪಂಪ್ ಹೊಡಿತಾರೆ.
ಇಲ್ಲಿ ಇಲ್ಲಿ
ಇಲ್ಲೂ ಅಷ್ಟೇ ಇದಾರಾ? ಓ, ಇದೀರ ಹಂಗ ನೀವು?
ಕಿಲೋಮೀಟರ್ ಕೈ ಮೇಲೆ ಇದಾರೆ.
ಒಂದ್ ಕೈ ಮೇಲೆ ಇದಾರಾ? ಹೊಡಿತಾ ಇದಾರೆ. ಅದಕ್ಕೆ ಒಂದು ಕಾನೂನೇ ತೆಗೆದುಕೊಂಡ್ ಬಂದ್ವಿ. ಈಗ ನಾವು ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಕುಡಿಯೋ ನೀರಿಗೆ ಅನ್ಬಿಟ್ಟು ಅಲ್ಲಿ ನಮ್ಮ ಇವನು ಶಿವಲಿಂಗೇಗೌಡ ಮೋಟ್ರ್ ಹಾಕ್ಬಿಟ್ರೆ ಇನ್ ಏನಾಗ್ಬೇಕು ನಮ್ಮ ಪರಿಸ್ಥಿತಿ?